ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಪತ್ನಿಗೆ ನೀಡಿರುವ ಮೂಡಾ ನಿವೇಶನ ಹಗರಣ, ವಾಲ್ಮೀಕಿ ನಿಗಮದಲ್ಲಿ ನಡೆದ ಕೋಟ್ಯಾಂತರ ರೂಪಾಯಿ ಭ್ರಷ್ಟಾಚಾರ ಪ್ರಕರಣವನ್ನು ಸಿಬಿಐಗೆ ಒಪ್ಪಿಸಬೇಕು. ಇಲ್ಲವಾದರೆ ರಾಜ್ಯ ಸರ್ಕಾರ ಮಾಡುತ್ತಿರುವ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡುತ್ತೇವೆ ಎಂದು ಕುಮಟಾ ಶಾಸಕ ದಿನಕರ್ ಶೆಟ್ಟಿ ಎಚ್ಚರಿಸಿದರು.
ಕುಮಟಾದ ಬಿಜೆಪಿ ಕಚೇರಿಯಲ್ಲಿ ಕರೆಯಲಾದ ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿಯವರು, ಕ್ರೀಡೆ ಶಿಕ್ಷಣ ಕ್ಷೇತ್ರಕ್ಕೆ ಗಣನೀಯ ಸೇವೆ ಸಲ್ಲಿಸಿದವರು, ಕರ್ನಾಟಕ ರತ್ನ, ಭಾರತ ರತ್ನ ಪ್ರಶಸ್ತಿ ಪುರಸ್ಕೃತರು, ಯುದ್ಧದಲ್ಲಿ ಮಡಿದ ಯೋಧರ ಪತ್ನಿ, ಇಂಥವರಿಗೆ ನೀಡಬೇಕಾದ ನಿಯಮವಿರುವ ಮೂಡಾ ನಿವೇಶನವನ್ನು ಮುಖ್ಯಮಂತ್ರಿಯವರು ತಮ್ಮ ಪತ್ನಿ ಪಾರ್ವತಮ್ಮ ಅವರ ಹೆಸರಿಗೆ ಈ ಯಾವುದೇ ಅರ್ಹತೆ ಇಲ್ಲದೆ ಮಂಜೂರು ಮಾಡಿರುವುದು ದೊಡ್ಡ ಭ್ರಷ್ಟಾಚಾರವಾಗಿದೆ. ಕರ್ನಾಟಕದ ವಾಲ್ಮೀಕಿ ನಿಗಮದಿಂದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ತಮಿಳುನಾಡಿನ ಚೆನ್ನೈನ ಯೂನಿಯನ್ ಬ್ಯಾಂಕ್ಗೆ ಹೋಗಿದೆ. ಬ್ಯಾಂಕ್ ವ್ಯವಸ್ಥೆಗೆ ಚ್ಯುತಿ ಬರದಂತೆ ಅವರು ಇಡಿಗೆ ವಹಿಸಿದ್ದಾರೆ. ವಿರೋಧ ಪಕ್ಷವಾದ ನಾವು ಈ ಭ್ರಷ್ಟಾಚಾರದ ವಿರುದ್ಧ ರಾಜ್ಯಾದ್ಯಂತ ಹೋರಾಟ ಮಾಡುತ್ತೇವೆ. ಚುನಾವಣೆ ಮೊದಲು ಎರಡರಿಂದ ಮೂರು ತಿಂಗಳ ಭಾಗ್ಯಲಕ್ಷ್ಮಿ ಹಣ ಮುಂಚಿತವಾಗಿ ಹಾಕುತ್ತಿದ್ದರು. ಈಗ ಮೂರು ತಿಂಗಳಾದರೂ ಭಾಗ್ಯಲಕ್ಷ್ಮಿ ಹಣ ಬಂದಿಲ್ಲ. ಅಕ್ಕಿ ಬದಲು ಹಣ ನೀಡುತ್ತೇವೆ ಎಂದರು, ಅದು ಬರಲಿಲ್ಲ. ಪಂಚಾಯಿತಿ ಸದಸ್ಯರ ಗೌರವಧನ ನಾವು ವಿಧಾನಸೌಧದಲ್ಲಿ ಧ್ವನಿ ಎತ್ತಿದ ನಂತರ ನೀಡಿದ್ದರು. ಈಗ ಪುನಃ ಎರಡು ಮೂರು ತಿಂಗಳ ಗೌರವಧನ ಬಾಕಿ ಇದೆ. ಅಭಿವೃದ್ಧಿ ಕಾರ್ಯವಂತೂ ಶೂನ್ಯ. ರಸ್ತೆಗಳ ರಿಪೇರಿ, ಶಾಲೆಗಳ ರಿಪೇರಿಗೆ ಅನುದಾನ ನೀಡಿಲ್ಲ. ಹದಿನಾಲ್ಕು ವರ್ಷಗಳ ಹಿಂದೆ ನಾನೇ ಶಾಸಕನಾಗಿದ್ದ ಅವಧಿಯಲ್ಲಿ ನಿರ್ಮಾಣ ಮಾಡಿದ್ದ ಕುಮಟಾ ಬಸ್ ನಿಲ್ದಾಣ ಸೋರುತ್ತಿದೆ. ಬಸ್ ಸ್ಟ್ಯಾಂಡ್ ಒಳಗಡೆ ಕಾಲಿಡಲು ಆಗುತ್ತಿಲ್ಲ. ಅನಾವಶ್ಯಕ ಶಾಸಕರು ಕೆಲಸ ಮಾಡಿಲ್ಲ ಎಂದು ಅಪವಾದ ಮಾಡುತ್ತಿದ್ದಾರೆ. ಬಸ್ ಸ್ಟ್ಯಾಂಡ್ ಹದಗೆಡಲು ಕಾಂಗ್ರೆಸ್ನ ಸರ್ಕಾರವೇ ಕಾರಣ. ಎಂಎಲ್ಎ ಗ್ರಾಂಟ್ ಬಿಟ್ಟು ಬೇರೆ ಯಾವುದೇ ಅನುದಾನ ನನಗೆ ನೀಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅವಧಿಯಲ್ಲಿ ಟೂ ಜಿ ಸ್ಪೆಕ್ಟ್ರಮ್ ಬಹಳ ದೊಡ್ಡ ಹಗರಣ, ಎರಡು ಲಕ್ಷ ಕೋಟಿ ಹಗರಣ ಆಗಿತ್ತದು. ಕಲ್ಲಿದ್ದಲು ಹಗರಣ, ಪ್ರತಿಯೊಂದರಲ್ಲೂ ಹಗರಣ ಹಗರಣ ಹಗರಣನೇ ಮಾಡಿದ್ದು. ಇವತ್ತು ಸಹ ಇದ್ರ ಬಗ್ಗೆ ನಮ್ಮ ನಾವು ವಿರೋಧ ಪಕ್ಷದಲ್ಲಿ ಏನೇನೂ ಬಯಸದೆ ನಾಳೆ ನಮ್ಮ ರಾಜ್ಯಾಧ್ಯಕ್ಷರು ಶಾಸಕರಾದಂಥ ಬಿ ವೈ ವಿಜಯೇಂದ್ರ ಅವರು ಮೈಸೂರು ತನಕ ಕಾರ್ ರ್ಯಾಲಿಯನ್ನು ಮಾಡ್ತಾರೆ. ಯಾಕೆಂದ್ರೆ ಮಳೆ ಇರೋದ್ರಿಂದ ಬೈಕ್ ಮೇಲೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಬಿಸಿ ಮುಟ್ಟಿಸ್ಬೇಕಾಗಿದೆ ಸರ್ಕಾರಕ್ಕೆ, ಸಿದ್ದರಾಮಯ್ಯನವರಿಗೆ. ಆ ಕಾರಣದಿಂದ ಕಾರ್ ರ್ಯಾಲಿ ಮಾಡಿ ಅವ್ರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ಮಾಡ್ತೇವೆ. ಒಂದ್ ಹಂತದಲ್ಲಿ ನಾವೆಲ್ಲ ಶಾಸಕರು, ವಿರೋಧ ಪಕ್ಷದ ಶಾಸಕರು ಮುಖ್ಯಮಂತ್ರಿ ಮನೆಗೆ ಮುತ್ತಿಗೆ ಹಾಕುವಂತ ಕೆಲಸವನ್ನು ಕಳೆದ ವಾರ ನಾನು ಸಹ ಅದರಲ್ಲಿ ಪಾಲ್ಗೊಂಡಿದ್ದೆ, ಮಾಡಿದ್ದೇವೆ. ಅವರಿಗೆ ಬಿಸಿ ಮುಟ್ಟಿಸುವಂತ ಕೆಲಸ ನಾವು ಮಾಡಿದ್ದೇವೆ. ಅಲ್ಲ, ನಿವೇಶನ ಕೊಡಬೇಕಾದ್ರೆ ಕ್ರೀಡಾ ಕ್ಷೇತ್ರದಲ್ಲಿ, ಶಿಕ್ಷಣ ಕ್ಷೇತ್ರದಲ್ಲಿ ಭಾರತ ರತ್ನ, ಪದ್ಮಭೂಷಣ, ಕರ್ನಾಟಕ ರತ್ನ, ಯುದ್ಧದಲ್ಲಿ ಮಡಿದಂಥ ಮಡದಿಯರಿಗೆ ಇಂಥವ್ರಿಗೆ ಮಾತ್ರ ಕೊಡಬೇಕು ಅನ್ನುವಂಥದ್ದು ಆ ಆ್ಯಕ್ಟಿನ ನಿಯಮಾವಳಿ. ಆದರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಮ್ಮ ಇದು ಯಾವುದಕ್ಕೂ ಅರ್ಹರಲ್ಲದೆ ಇದ್ದಂಥವ್ರು, ಅವರಿಗೂ ಇವರು ನೀಡಿದ್ದಾರೆ ಅಂತ ಹೇಳಿದ್ರೆ ಬಹಳ ದೊಡ್ಡ ಭ್ರಷ್ಟಾಚಾರ. ಹಿಂದೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಇಲ್ಲಿಂದ ಮೈಸೂರಿನ ತನಕ ಪಾದಯಾತ್ರೆ ಮಾಡಿ ನಾವು ಭ್ರಷ್ಟಾಚಾರವನ್ನ ವಿರೋಧಿಸ್ತೇವೆ ಅನ್ನುವಂಥದ್ದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ದು ಬಳ್ಳಾರಿ ಬಳ್ಳಾರಿ ತೊಡೆ ತಟ್ಕೊಂಡು ಹೇಳಿದ್ರು. ಇವತ್ತು ಯಾರಿಗೆ ಹೇಳಬೇಕು ನಾವು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಒಂದಲ್ಲ ಎರಡು ಹಗರಣ. ವಾಲ್ಮೀಕಿ ಪರಿಶಿಷ್ಟ ಪಂಗಡದ ನಿಗಮದಲ್ಲಿ ನೂರ ಎಂಬತ್ತ ಏಳು ಕೋಟಿ ಕರ್ನಾಟಕದಿಂದ ಚೆನ್ನೈ ಬ್ಯಾಂಕಿಗೆ, ಯಾವ ಬ್ಯಾಂಕ್ ಅದು? ಯೂನಿಯನ್ ಬ್ಯಾಂಕಿಗೆ,
ಸರ್ಕಾರ ಖಜಾನೆ
ಯೂನಿಯನ್ ಬ್ಯಾಂಕಿಗೆ ಹೋಗ್ತದೆ. ಯೂನಿಯನ್ ಬ್ಯಾಂಕಿಗೆ ಹೋದ್ರಿಂದ ಇವತ್ತು ಅವರು ತಮ್ಮ ಬ್ಯಾಂಕಿನ ತಮ್ಮ ಬ್ಯಾಂಕಿಗೆ ಕಳಂಕ ಬರ್ತದೆ ಅಂತ ಹೇಳಿ ಅವರು ಇಡಿಗೆ ಕೊಟ್ಟಿದ್ದಾರೆ.
ಈಗ ಇದೆ.
ಅವರು ಇಡಿ ಕೊಟ್ಟಿದ್ದು ನಾವು ಸರ್ಕಾರ, ನಮ್ಮ ವಿರೋಧ ಪಕ್ಷವರಲ್ಲ ಅಥವಾ ಆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೊಟ್ಟಿದ್ದಲ್ಲ. ಯೂನಿಯನ್ ಬ್ಯಾಂಕಿಗೆ ಒಳ್ಳೆ ಆಡಳಿತ ಇಡೀ ರಾಷ್ಟ್ರದಲ್ಲಿ ನಡೀತಾ ಇದ್ದಂತ ಆ ಒಂದು ಬ್ಯಾಂಕಿನ ವ್ಯವಸ್ಥೆಗೆ ಚ್ಯುತಿ ಬರ್ತದೆ ಅನ್ನುವಂಥದ್ದಕ್ಕಾಗಿ ಆ ಬ್ಯಾಂಕ್, ಯಾವುದೇ ಬ್ಯಾಂಕ್ ನ್ಯಾಷನಲೈಸ್ ಬ್ಯಾಂಕ್ ಇದ್ರೆ ಅಲ್ಲಿ ಅವ್ಯವಹಾರ ಆಗಿದ್ದಿದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನು ಅವರು ಸಹಜವಾಗಿ ಇಡಿಗೆ ಕೊಡಬೇಕು, ಇಲ್ಲಾಂದ್ರೆ ಸಿ ಬಿ ಐಗೆ ವಹಿಸ್ಬೇಕಾಗ್ತದೆ. ಆಮೇಲೆ ಅಕ್ಕಿ ಬದಲಿಗೆ ದುಡ್ಡು ಹಾಕ್ತೇನೆ ಅಂತ ಹೇಳಿದ್ರು, ಅದು ಹಾಕ್ಲಿಲ್ಲ. ಪಂಚಾಯತದ ಸದಸ್ಯರಿಗೆ ಗೌರವಧನ ಹಣನೇ ಕೊಟ್ಟಿರ್ಲಿಲ್ಲ. ಅದರ ನಂತರ ನಾವು ಅಧಿವೇಶನದಲ್ಲಿ, ಕಳೆದ ಅಧಿವೇಶನದಲ್ಲಿ ಗದ್ದಲ ಮಾಡಿದ ನಂತರ ಮೂರು ತಿಂಗಳದ ನಾಲ್ಕು ತಿಂಗಳದ ಹಾಕಿದ್ರು, ಎರಡು ತಿಂಗಳದ ಬಾಕಿ, ಈಗ ಮತ್ತೆ ಬಾಕಿ ಇದೆ. ಅಭಿವೃದ್ಧಿ ಅಂತೂ ಒಂದು ವರ್ಷದಲ್ಲಿ ಶೂನ್ಯ ಆಗಿದೆ. ಯಾವುದೇ ವಿಶೇಷವಾಗಿ ಶಾಲೆಗಳ ರಿಪೇರಿಗೆ ದುಡ್ಡು ಕೊಟ್ಟಿಲ್ಲ ಈ ಸರ್ಕಾರ. ರಸ್ತೆ ರಿಪೇರಿ ಮಾಡ್ತಾನೆ ಇಲ್ಲ. ನಮ್ಮ ಸರ್ಕಾರ ನಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ನಾವು ನಗರ ಮತ್ತು ಗ್ರಾಮೀಣ ಪ್ರದೇಶದ ನೂರಕ್ಕೆ ಎಂಬತ್ತರಷ್ಟು ರಸ್ತೆಗಳನ್ನ ನಾವು ನಿರ್ಮಾಣ ಮಾಡಿಕೊಟ್ಟಿದ್ದೇವೆ. ಇವತ್ತು ಬಸ್ ಸ್ಟ್ಯಾಂಡ್ ಸೋರ್ತಾ ಇದೆ. ಹದಿನಾಲ್ಕು ವರ್ಷದ ಹಿಂದೆ ಭಾರತೀಯ ಜನತಾ ಪಾರ್ಟಿ ಮತ್ತು ನಾನು ಶಾಸಕನಿದ್ದಂತ ಸಂದರ್ಭದಲ್ಲಿ ಅದರ ಉದ್ಘಾಟನೆಯನ್ನು ನಾವೇ ಮಾಡಿದ್ವಿ. ಇವತ್ತು ಅದು ಬಸ್ ಸ್ಟ್ಯಾಂಡ್ ಸೋರ್ತಾ ಇದೆ. ಬಸ್ ಸ್ಟ್ಯಾಂಡ್ ಒಳಗಡೆ ಕಾಲಿಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ಹೊಂಡ ಬಿದ್ದಿದೆ. ಜನಗಳಿಗೆ ತಪ್ಪು ಮಾಹಿತಿಯನ್ನು ಹೇಳಿದ್ರೆ ಶಾಸಕರು ಏನೂ ಮಾಡ್ತಾ ಇಲ್ಲ ಎನ್ನುವಂಥದ್ದನ್ನು, ನಮ್ಗೆ ಏನೂ ಅವರು ಅನುದಾನನೇ ಕೊಡ್ತಾ ಇಲ್ಲ. ಈ ಇದ್ರ ಬಗ್ಗೆ ನಾನು ಸಾರಿಗೆ ಸಚಿವರಾದಂತ ರಾಮಲಿಂಗಾರೆಡ್ಡಿ ಅವರಿಗೆ ಪತ್ರ ಕೊಟ್ಟಿದ್ದೇನೆ ಬಸ್ ಸ್ಟ್ಯಾಂಡ್ ಬಗ್ಗೆ, ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದಂತ ಹಿಂದಿನ ನಿರ್ದೇಶಕರಾದ ವ್ಯವಸ್ಥಾಪಕ ನಿರ್ದೇಶಕರು ಭರತ್ ಅವರಿಗೆ ಫೋನ್ ಮೂಲಕ ಮಾತಾಡಿದ್ದೇನೆ, ಪತ್ರ ಕಳಿಸಿದ್ದೇನೆ. ಈಗಿನ ವ್ಯವಸ್ಥಾಪಕ ನಿರ್ದೇಶಕರಾದಂತ ಶ್ರೀಮತಿ ಪ್ರಿಯಾಂಗಾರವರಿಗೆ ಇವತ್ತು ಮತ್ತೆ ಫೋನ್ ಮಾಡಿದೆ ನಾನು. ಬಂದ ನಂತರ ಜಾಯ್ನ್ ಆದ ನಂತರ ಫೋನ್ ಮಾಡಿದ್ದೆ, ಕನಿಷ್ಠ ಸೀಟ್ ಆದ್ರೂ ಹಾಕೊಡ್ರಿ ಅನ್ನುವಂತ ಮನವಿ ಮಾಡಿದ್ದೇನೆ. ಸೀಟ್ ಒಂದು ಹಾಕೊಡ್ತೇನೆ ಸದ್ಯದಲ್ಲಿ ಅನ್ನುವಂಥದ್ದನ್ನ ಭರವಸೆ ಕೊಟ್ಟಿದ್ದಾರೆ. ಕೂತ್ಕೊಳ್ಳಿಕ್ಕೆ ಜನರಿಗೆ ಆಗ್ತಾ ಇಲ್ಲ ಪ್ರಯಾಣಿಕರಿಗೆ ಅನ್ನುವಂಥದ್ದನ್ನು. ಬಸ್ ಸ್ಟ್ಯಾಂಡು ಸಂಪೂರ್ಣ ಹದಗೆಟ್ಟು ಹೋಗಿದೆ. ಇದಕ್ಕೆ ಕಾಂಗ್ರೆಸ್ ಸರ್ಕಾರನೇ ಕಾರಣವೇ ಹೊರತು ಶಾಸಕನಾಗಿ ನನಗೆ ಯಾವುದೇ ಅನುದಾನವನ್ನ ಇಲ್ಲಿ ತನಕ ಎಮ್ ಎಲ್ ಎ ಗ್ರಾಂಟ್ಸ್ ಬಿಟ್ಟರೆ ಬೇರೆ ಯಾವ ಅನುದಾನನೂ ಕೊಟ್ಟಿಲ್ಲ.
ಬಿಜೆಪಿ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್ ಮಾತನಾಡಿ, ರಾಮನಗರ ಜಿಲ್ಲೆಗೆ ಬೆಂಗಳೂರು ದಕ್ಷಿಣ ಎಂದು ನಾಮಕರಣ ಮಾಡಿದರೆ ಅಲ್ಲಿ ಕಾಂಗ್ರೆಸ್ ನಾಯಕರು ಮಾಡಿದ ಆಸ್ತಿಯ ಮೌಲ್ಯ ಹತ್ತು ಪಟ್ಟು ಹೆಚ್ಚುತ್ತದೆ ಎಂದು ಅಲ್ಲಿ ಜನ ಮಾತನಾಡುತ್ತಿದ್ದಾರೆ. ಕಳೆದ ಒಂದು ವರ್ಷದಿಂದ ಕಾಂಗ್ರೆಸ್ ನಾಯಕರು ಹಣ ಮಾಡುವುದರಲ್ಲಿ ನಿರತರಾಗಿದ್ದಾರೆ. ಈ ಹಿಂದೆ ತೆಲಂಗಾಣ ಚುನಾವಣೆಗೆ ಕಾಂಗ್ರೆಸ್ ಕರ್ನಾಟಕವನ್ನ ಎಟಿಎಂ ಮಾಡಿಕೊಂಡಿತ್ತು. ಅಧಿಕಾರಿಗಳ ಮೂಲಕ, ರಾಜಕಾರಣಿಗಳ ಮೂಲಕ ಸಾವಿರಾರು ಕೋಟಿ ರೂಪಾಯಿ ಹಣ ಕಾಂಗ್ರೆಸ್ ಚುನಾವಣೆಗೆ ಸಾಗಿಸಿದೆ. ಈಗ ಜಾರ್ಖಂಡ, ದೆಹಲಿ ಸೇರಿದಂತೆ ಐದು ರಾಜ್ಯಗಳ ಚುನಾವಣೆ ಬರುತ್ತಿದೆ. ಅದಕ್ಕಾಗಿ ಕಾಂಗ್ರೆಸ್ ಸರ್ಕಾರ ಪೆಟ್ರೋಲ್, ಡೀಸೆಲ್ ಬೆಲೆ ಮೂರುವರೆ ರೂಪಾಯಿ ಹೆಚ್ಚಿಸಿ ಚುನಾವಣೆಗೆ ಹಣ ಸಂಗ್ರಹಣೆಯಲ್ಲಿ ತೊಡಗಿದೆ. ಆದರೆ ಅವೆಲ್ಲವುಗಳ ನೇರ ಪರಿಣಾಮ ಕರ್ನಾಟಕದ ಜನತೆಯ ಮೇಲೆ ಆಗುತ್ತಿದೆ ಎಂದು ಆರೋಪಿಸಿದರು.
ಹೆಸರ ಮೇಲೆ ಅಥವಾ ಬೆಂಗಳೂರು ದಕ್ಷಿಣ ಹೇಳುವಂತ ಒಂದು ಹೆಸರು ಸಿಕ್ಕಿದ್ರೆ ಅವರು ಮಾಡಿದಂತ ಆಸ್ತಿ ಅದರ ವ್ಯಾಲ್ಯೂ ಹತ್ತು ಪಟ್ಟು ಹೆಚ್ಚುತ್ತದೆ ಹೆಚ್ಚಾಗ್ತದೆ ಹೇಳುವಂತ ಒಂದು ವಿಷಯ ಈಗ ನಮ್ಮ ಅಲ್ಲಿಯ ಜನರು ಹೇಳ್ತಾ ಇದ್ದಾರೆ. ಕೇವಲ ರಾಮನಗರ ಇದ್ದದ್ದು ಬೆಂಗಳೂರು ದಕ್ಷಿಣ ಮಾಡಿದ್ರೆ ಇರುವ ಆಸ್ತಿ ಮೌಲ್ಯ ಹತ್ತು ಪಟ್ಟು ಹೆಚ್ಚುತ್ತದೆ, ಹೆಚ್ಚಾಗ್ತದೆ ಹೇಳುವಂತ ಒಂದು ವಿಷಯವನ್ನ ಅಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಆ ಉದ್ದೇಶದಿಂದ ಅವರು ರಾಮನಗರವನ್ನು ಬೆಂಗಳೂರು ಆ ದಕ್ಷಿಣ ಮಾಡ್ಬೇಕು ಹೇಳುವಂತ ಒಂದು ಆಗ್ರಹ ಮಾಡ್ತಿದ್ದಾರೆ ಹೇಳುವಂಥದ್ದು ಎಲ್ಲೋ ನೋಡಿದ್ರೆ ಕಾಂಗ್ರೆಸ್ನ ನಾಯಕರು ಹಣ ಮಾಡುವಂತ ಒಂದು ಉದ್ದೇಶದಿಂದ ಕಳೆದ ಒಂದು ವರ್ಷ ತೊಡಗ ತೊಡಗಿರುವಂತ ನಾವು ಕಾಣ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ತೆಲಂಗಾಣ ಚುನಾವಣೆ ಟೈಮ್ನಲ್ಲಿ ಕರ್ನಾಟಕವನ್ನು ಎ ಟಿ ಎಂ ಮಾಡ್ಕೊಂಡ್ರು. ಕರ್ನಾಟಕದಿಂದ ಎಲ್ಲಾ ಹಣ ನಮ್ಮ ಸರ್ಕಾರದ ಆ ಅಧಿಕಾರಿಗಳ ಮೂಲಕ ಇರ್ಬೋದು, ರಾಜಕಾರಣಿಗಳ ಮೂಲಕ ಲಕ್ಷಾಂತರ ಅಥವಾ ಸಾವಿರಾರು ಕೋಟಿ ರೂಪಾಯಿಯಲ್ಲಿ ಬೇರೆ ಬೇರೆ ರಾಜ್ಯಗಳ ಚುನಾವಣೆಗೆ ಆ ನಮ್ಮ ಕರ್ನಾಟಕದಿಂದ ಹೋಗಿದೆ ಹೇಳುವಂತ ಒಂದು ವಿಷಯ ಜನರ ಮುಂದೆ ಇದೆ. ಈಗ ಈಗ ಬರುವಂತಹ ದಿನಗಳಲ್ಲಿ ಐದು ರಾಜ್ಯಗಳ ಚುನಾವಣೆ ನಡೀತಾ ಇದೆ. ಜಾರ್ಖಂಡ್ ಇರ್ಬೋದು, ಅಲ್ಲಿ ನಮ್ಮ ಮಹಾರಾಷ್ಟ್ರದ ಚುನಾವಣೆ ನಡೀತಾ ಇದೆ, ಬಿಹಾರ ಚುನಾವಣೆ ನಡೆಯುತ್ತಿದೆ, ದಿಲ್ಲಿಯಲ್ಲಿ ಚುನಾವಣೆ ಜನವರಿಯಲ್ಲಿ ಮುಂದಿನ ಇದರಲ್ಲಿ ನಡೀತಾ, ಐದಾರು ತಿಂಗಳಲ್ಲಿ ಐದು ರಾಜ್ಯಗಳ ಚುನಾವಣೆ ನಡೀತಾ ಇದೆ, ನಡೆಯುವುದಿದೆ. ಈಗೇನು ಮೂರ್ ಮೂರ್ ಪರ್ಸೆಂಟ್ ಮೂರು ರೂಪಾಯಿ ಮೂರುವರೆ ರೂಪಾಯಿ ಡೀಸೆಲ್ ಮೇಲೆ ಏನು ದರ ಏರಿಸಿದಾರೆ ಅವರು, ಅದನ್ನ ಸಂಗ್ರಹ ಮಾಡಿಕೊಂಡು ಕಾಂಗ್ರೆಸ್ನ ಚುನಾವಣಾ ಒಂದು ವ್ಯವಸ್ಥೆಗೆ ಅದನ್ನು ಬಳಸುವ ಸಲುವಾಗಿ ದರ ಏರಿಸಿ ಏರಿಕೆ ಮಾಡಿದ್ದಾರೆ. ಇದರ ನೇರವಾಗಿ ಪರಿ ನೇರವಾದ ಪರಿಣಾಮ ಕರ್ನಾಟಕ ಜನತೆ ಮೇಲೆ ಜನತೆ ಮೇಲೆ ಆಗುವಂತದ್ದು ಮುಂದಿನ ದಿನಗಳಲ್ಲಿ ಅದು ಗೊತ್ತಾಗ್ತದೆ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಒಂದು ಜನಪರ ಕೆಲಸ ಮಾಡುವಂತ ದೃಷ್ಟಿಯಿಂದ ಏನು ದರ ಏರಿಕೆ ಮಾಡ್ತಾ ಇದ್ದಾರೆ ಅದನ್ನು ಇಳಿಸಬೇಕು ಮತ್ತು ಇಂತಹ ಭ್ರಷ್ಟಾಚಾರದಲ್ಲಿ ತೊಡಗ ತೊಡಕೊಂಡಿರುವಂತಹ ಕಾಂಗ್ರೆಸ್ನವರು ಮುಂದಿನ ದಿನಗಳಲ್ಲಿ ಜನಪರ ಕೆಲಸ ಮಾಡುವಂತ ವಿಚಾರ ಮಾಡಬೇಕಿರುವಂತ ಒಂದು ಆಗ್ರಹ ಮಾಡ್ತೇವೆ. ಮತ್ತು ವಿಶೇಷವಾಗಿ ಈ ಮುಡಾದಲ್ಲಿ ಸಿಬಿಐಗೆ ಅದನ್ನು ಕೊಡಬೇಕು, ಯಾವುದು ತನಿಖೆ ಮಾಡಲಿಕ್ಕೆ ಸಿಬಿಐಗೆ ವಹಿಸ್ಕೊಡ್ಬೇಕಿರುವಂತ ಒಂದು ಆಗ್ರಹ ಭಾರತೀಯ ಭಾರತೀಯ ಜನತಾ ಪಾರ್ಟಿ ನಮ್ಮ ಕಾರ್ಯಕರ್ತರು.
ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ ಮಾತನಾಡಿ, ಮೂಡಾ, ವಾಲ್ಮೀಕಿ ನಿಗಮದ ಹಗರಣ ಸೇರಿದಂತೆ ಭ್ರಷ್ಟಾಚಾರದಲ್ಲಿ ತೊಡಗಿರುವ ಕಾಂಗ್ರೆಸ್ ಸರ್ಕಾರ ವಜಾಗೊಳ್ಳಬೇಕು. ಸಿದ್ದರಾಮಯ್ಯ ಅವರು ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು. ಈ ಹಗರಣಗಳ ತನಿಖೆಯನ್ನು ಸಿಬಿಐಗೆ ವಹಿಸಬೇಕೆಂದು ಆಗ್ರಹಿಸಿದರು.
ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಆ ತನಿಖೆ ಮುಗಿದ ನಂತರ ಬೇಕಾದ್ರೆ ಅವರು ಅದರಲ್ಲಿ ಯಾವುದೇ ರೀತಿ ಶಾಮೀಲ್ ಇಲ್ಲ ಆದ್ರೆ ಮುಂದಿನ ದಿನ ನೋಡ್ಲಿ ಬೇಕಾದ್ರೆ. ಆದ್ರೆ ತುರ್ತಾಗಿ ಅವರು ಇಬ್ರು ರಾಜೀನಾಮೆ ಕೊಡ್ಬೇಕಂತೇಳಿ ನಾವು ನಿಮ್ಮ ಮೂಲಕ ಆ, ಆಗ್ರಹ ಮಾಡ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಪ್ರಮುಖರಾದ ಎಂಎಂ ಹೆಗಡೆ, ಸಂತೋಷ್ ನಾಯ್ಕ್, ಪ್ರಶಾಂತ್ ನಾಯ್ಕ್, ಮೋಹಿನಿ ಗೌಡ, ಅಶೋಕ್ ಪ್ರಭು, ವಿನಾಯಕ್ ನಾಯ್ಕ್ ಪಗೋಣ್ ಇತರರು ಇದ್ದರು. Canara plus news, Kumta.